ಓಕೆ, ನೀವೇನು ಹೇಳ್ತಾ ಇದ್ರಿ ಹೇಳಿ.
ಡಿ ಬಾಸು ನಮ್ಮ ಎಲ್ಲ ಅಭಿಮಾನಿಗಳಿಗೆ ವರವಾಗಿ ಶ್ರೀ ಚಾಮುಂಡೇಶ್ವರಿ ತಾಯಿ ಕೊಟ್ಟಿರೋ ವರ.
ಹೌದು,
ಡಿ ಬಾಸ್ ಇರೋವರೆಗೂ ನಾವು ಯಾರು ಅಭಿಮಾನಿಗಳು ಬ ಎದುರಲ್ಲ. ಇಡೀ ದೇಶದಲ್ಲಿ ನಂಬರ್ ಒನ್ ಇರೋ ಡಿ ಬಾಸ್.
ಅಲ್ಲ ಅದ್ದೂರಿಯಾಗಿ ರೆಡಿ ಮಾಡಿದಿರಲ್ಲ, ಡಿ ಬಾಸ್ ಏನಾದ್ರು ಬರ್ತಾರ ಥಿಯೇಟ್ರಿಗೆ ಏನು ಅಂತ?
ಡಿ ಬಾಸ್ ಬರ್ಬೇಕಂದ್ರೆ ಥಿಯೇಟ್ರ್ ಇರಲ್ಲ, ಅದಕ್ಕೋಸ್ಕರ ಡಿ ಬಾಸ್ ಬರಲ್ಲ. ಡಿ ಬಾಸ್ ಬಂದರೆ ಥಿಯೇಟ್ರ್ ಇರಲ್ಲ, ಅಭಿಮಾನಿಗಳು ತಡ್ಕೊಳ್ಳಲ್ಲ, ಅದಕ್ಕೋಸ್ಕರ ದರ್ಶನ್ ಬರಲ್ಲ.
ಅಂದ್ರೆ ಇಲ್ಲಿರೋರು ಎಲ್ಲ ಹೇಳ್ತಾರೆ ನಾವು ಅಭಿಮಾ ದರ್ಶನ್ ಸರ್ ಬರ್ತೀನಿ ಅಂದಿದ್ರು, ಆ ಕಾರಣಕ್ಕೋಸ್ಕರ ಈ ರೀತಿ ರೆಡಿ ಮಾಡಿ.
ಡಿ ಬಾಸ್ ಬಂದ್ರು ಬಂದಂಗೆ, ಬರ್ದೇ ಇದ್ರು ಬಂದಂಗೆ. ಸಿನಿಮಾ ರಿಲೀಸ್ ಆದರೆ ನಮ್ಮ ಡಿ ಬಾಸ್ ಬಂದಂಗೆ. ಡಿ ಬಾಸ್ ಅಂದರೆ ನಮ್ಮ ಮನೆ ದೇವರಿದ್ದಂಗೆ.
ನೀವೆಷ್ಟು ಕಾಯ್ತಿದ್ರ ಸಿನಿಮಾ ನೋಡೋಕೆ?
ಡಿ ಬಾಸ್ಗೆ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅನೌನ್ಸ್ ಮಾಡಿ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಅವತ್ತಿಂದ ಇವತ್ತವರೆಗೂ ಕಾಯ್ತಾ ಇದೀವಿ ಡಿ ಬಾಸ್ಗೋಸ್ಕರ.
ಈ ಸೆಲೆಬ್ರೇಷನ್ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಒಬ್ಬ ಅಭಿಮಾನಿಯಾಗಿ? ಅಭಿಮಾನಿ
ನಾವು ಅಭಿಮಾನಿಗಳಾಗಿ ಮುಂದೆ ಇಡೀ ಇಂಡಸ್ಟ್ರಿಲಿ ಸೃಷ್ಟಿಸೋಕ್ಕಾಗಲ್ಲ, ಸೃಷ್ಟಿಸೋರು ಯಾರೂ ಇಲ್ಲ ಡಿ ಬಾಸ್ ಮುಂದೆ. ಎಷ್ಟೇ ಚರಿತ್ರೆ ಬಂದರೂ ಡಿ ಬಾಸೇ number one.
Darshan sir cinema ಮಾತ್ರನೇ ಈ ರೀತಿ ಸೆಲೆಬ್ರೇಟ್ ಮಾಡ್ತೀರಾ, ಎಲ್ಲರ ಸಿನಿಮಾನು ಇದೇ ರೀತಿ?
ಇಡೀ ಹಾಲಿವುಡ್ ಟಾಲಿವುಡ್ ಯಾವ ಭಾಷೆ ಹೋದರೂ ಕೂಡ ನಮ್ಮ ಇಂಡಿಯಾದಲ್ಲಿ ನಂಬರ್ ಒನ್ ನಮ್ಮ ಡಿ ಬಾಸೇ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಿಟ್ಟು ಯಾರೂ ಇಲ್ಲ.
ಕಾಟೇರಕ್ಕೆ ಈ ರೀತಿನ ಅಥವಾ ಪ್ರತಿಯೊಂದು ಸಿನಿಮಾನು ಇದೇ ರೀತಿ?
ಅವರು ಫಸ್ಟ್ ಫಿಲಮ್ ಇಂದ ಹಿಡಿದ್ಬಿಟ್ಟು ಇದು ಐವತ್ತಾರವರೆಗೆ ಆದರೂ ಕೂಡ ಡಿ ಬಾಸೇ ನಂಬರ್ ಒನ್ನು. ಯಾವ ಮೂವಿ ಬಂದರೂ ಕೂಡ ಅಷ್ಟೇ ಇದೇ ರೀತಿ ಸೆಲೆಬ್ರೇಷನ್ ಇರುತ್ತೆ.
ಅದೇ ಯಾವ ಮೂವಿ ಬಂದ್ರು ಇದೇ ರೀತಿ ಸೆಲೆಬ್ರೇಟ್.
ಇನ್ನೂ ನೂರು ವರ್ಷ ಆದರೂ ಕೂಡ ಅವ್ರ ಸೆಲೆಬ್ರೇಷನ್ ಇದೇ ಥರ ಇರುತ್ತೆ.
ಅಂದಾಜು ಎಷ್ಟು ಕೋಟಿ ಅಂದ್ರೆ ನೂರು ಕೋಟಿ ಕಲೆಕ್ಷನ್ ದಾಟತ್ತಂತ ಎಲ್ಲ ಹೇಳ್ತಿದ್ದಾರೆ.
ಇನ್ನೂರು ಕೋಟಿ ಆಗುತ್ತೆ ಸರ್. ಕ್ರಾಂತಿನೇ ನೂರು ಕೋಟಿ ಅಲ್ಲ, ಇನ್ನೂರ ಇಪ್ಪತ್ತು ಕೋಟಿ ಮಾಡಿದೆ ಅಂತ ಹೇಳಿದ್ದಾರೆ. ಈ ಸಿನಿಮಾ ಅದಕ್ಕಿಂತ ಡಬಲ್ ಆಗುತ್ತೆ.
ಒಬ್ಬ ಅಭಿಮಾನಿಯಾಗಿ ಇವತ್ತು ಏನ್ ಹೇಳ್ತೀರಾ ಅಂತ ಡಿ ಬಾಸ್ ಅಭಿಮಾನಿಯಾಗಿ?
ಹಾಂ, ಡಿ ಬಾಸ್ ಇದೇ ಥರ ವರ್ಷಕ್ಕೆ ಎರಡೆರಡು ಸಿನಿಮಾ ಕೊಟ್ಟರೆ ನಮಗೆ ಇನ್ನೇನು ಬೇಕಾಗಿಲ್ಲ. ಡಿ ಬಾಸ್ಗೋಸ್ಕರ ಕಾಯ್ತಾ ಇರ್ತೀವಿ ಯಾವಾಗಲೂ. ಅವ್ರು ಏನೇ ಮಾಡಿದ್ರು ಡಿ ಬಾಸ್ಗೋಸ್ಕರ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ.
ಈ ಪೈರಸಿ ಮಾಡೋರು ಅವ್ರಿಗೆ ಒಂದು ಏನಾದ್ರು ಮಾತು?
ಪೈರೇಸಿ ಮಾಡೋರಿಗೆ ಸಿಗಾಕೊಂಡ್ರೆ ಇಲ್ಲೇ ಕಟೌಟ್ಗೆ ನೇಣಾಕ್ತೀವಿ, ಇದು ಗ್ಯಾರಂಟಿ.
ಗ್ಯಾರಂಟಿ.
ಕಟೌಟ್ಗೆ ನೇಣಾಕೋದು. ಪೈರೇಸಿ ಮಾಡಲಿ, ಅವ್ರು ಏನೇ ಮಾಡಲಿ, ಸಿನಿಮಾ ಬಿಟ್ಟರು ಕೂಡ ಅಭಿಮಾನಿಗಳು ನೋಡೋದು ಥಿಯೇಟ್ರಲ್ಲೇ. ಅವ್ನು ಏನು ಮಾಡಿಬಿಟ್ರು ಕೂಡ ಡಿ ಬಾಸ್ ನೋಡೋದೇ ಥಿಯೇಟ್ರಲ್ಲಿ. ಅವ್ರದ್ದು ಇವ್ರದ್ದು ಪೈರಸಿ ಆಗಿದೆ ಅಂದ್ಬಿಟ್ಟು ಸಿನಿಮಾ ಫ್ಲಾಪ್ ಆಯಿತು ಅದೆಲ್ಲ ಇಲ್ಲ. ಡಿ ಬಾಸ್ ಯಾವತ್ತಿದ್ರು ಬ್ಲ್ಯಾಕ್ ಬಸ್ಟ್ರೆ.
ಅಂದ್ರೆ ಇವತ್ತಿನ ತಯಾರಿ ಯಾವ ರೀತಿ ನಡೆಯುತ್ತೆ ಅಂತ,
ಇವತ್ತಿನ ತಯಾರಿ ಹಬ್ಬದ ರೀತಿಯಲ್ಲಿ ತಯಾರಿ ಆಗ್ತಾದೆ. ಸಂಕ್ರಾಂತಿ ಹಬ್ಬ ಜನವರಿ ಹದಿನಾಲ್ಕಕ್ಕಿದ್ರೆ ನಮಗೆ ಇಪ್ಪತ್ನಾಲ್ಕಕ್ಕೆ ಸಂಕ್ರಾಂತಿ ಹಬ್ಬ.
ಏನೆಲ್ಲ ಮಾಡ್ತೀರಾ? ಅಲ್ಲ, ಏನೆಲ್ಲ ಮಾಡ್ತೀರಾ ಅಂತ, ದೇವ್ರು ಬರುತ್ತೆ ಅಂತ, ಆಮೇಲೆ ಪ್ಲಾನ್ ಏನಿದೆ ಅಂತ?
ಇವಾಗ ಕಾಟೇರಮ್ಮನ್ ತರಿಸ್ತಾ ಇದಾರೆ. ಅಂದರೆ ಫಸ್ಟ್ ಚಾಮುಂಡೇಶ್ವರಿ ತಾಯಿ ಮಗ ಅಂತ ನಾವು ಅಭಿಮಾನಿಗಳು ಪ್ರೀತಿಸೋದು. ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇರೋರು ಡಿ ಬಾಸ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ಇಡೀ ಇಂಡಿಯಾನೇ ಬಂದರೂ ಕೂಡ ಯಾರು ಏನು ಮಾಡೋಕ್ಕಾಗಲ್ಲ. ಅಭಿಮಾನಿಗಳು ಯಾವತ್ತೂ ಪ್ರಾಣ ಕೊಡೋಕೆ ಸಿದ್ಧವಾಗಿರ್ತಾರೆ.
ಹೌದು,
ಇವಾಗ ಕಾಟೇರಮ್ಮನ ಆಶೀರ್ವಾದ ತಗೊಂಡು ಕಾಟೇರ ರಿಲೀಸ್ ಆಗ್ತಾ ಇದೆ. ಕಾಟೇರ ಇನ್ನೂರು ದಿವಸ ಓಡುತ್ತೆ.
ಓಕೆ. ಪ್ರೀತಿಯಿಂದ ಏನಾದ್ರು ಒಂದು ಡೈಲಾಗ್ ಹೇಳೋದಾದ್ರೆ ಹೇಳಿದಾರೆ ದರ್ಶನ್ ಸರ್ದು.
ಡಿ ಬಾಸ್ಗೋಸ್ಕರ ಎಂತೆಂಥವ್ರು ಬಂದರೂ ಕೂಡ ಏನು ಮಾಡೋಕ್ಕಾಗಲ್ಲ.
ಹಾ,
ಈ ಅಭಿಮಾನಿಗಳು ಇರೋವರೆಗೂ ಕೂಡ, ಈ ಅಭಿಮಾನಿಗಳು ಇರೋವರೆಗೂ ಡಿ ಬಾಸ್ನ ಯಾರು ಟಚ್ ಮಾಡೋಕ್ಕಾಗಲ್ಲ.
thank you.
Thank you.
ಚೆನ್ನಾಗಿ ನಮಸ್ಕಾರ. ನಾವಿವತ್ತು ಜೆ ಪಿ ನಗರ ಸಿದ್ದೇಶ್ವರ ಥಿಯೇಟ್ರಲ್ಲಿ ಇದ್ವಿ. ಇವತ್ತು ಕಾಟೇರ ಹಬ್ಬನೇ ಮಾಡ್ತಿದ್ದಾರೆ ಇಲ್ಲಿಂತವ್ರ ಅಭಿಮಾನಿಗಳು. ಯಾವ ರೀತಿ ಹಬ್ಬ ಮಾಡ್ತಿದ್ದಾರೆ ಅಂತ ಕೇಳ್ತಾ ಹೋಗ್ತೀನಿ, ಬನ್ನಿ. ಸರ್, ಇವತ್ತು ಹಬ್ಬನೇ ಮಾಡ್ತಿದ್ರೆ ಥಿಯೇಟ್ರಲ್ಲಿ, ಯಾವ ರೀತಿ ಹಬ್ಬ ಮಾಡ್ತಿದ್ರೆ ಏನೆಲ್ಲ ಅಂತ ಒಂದು ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳಿ ಸರ್ ಅಂತ.
ಸರ್, ಇವ್ರು ಇವ್ರು ಮಾತಾಡ್ತಾರೆ.
ನೀವು ಮಾತಾಡಲ್ವಾ?
ನಾನು ಮಾತಾಡಿ, ಇವ್ರು ಮಾತಾಡ್ತಾರೆ, ನೀವು ಮಾತಾಡಿ.
ಸರ್, ನೀವೇ ನೋಡ್ತಾ ಇದ್ದೀರಲ್ವಾ, ನಮ್ಮ ದೇವ್ರ ಭಕ್ತರು ನಾವು ನಾವು ದೇವ್ರ ಥರ ನೋಡ್ತೀವಿ. ಬಾಸ್ ಅಂತಾರೆ, ನಾವು ನಾವು ಬಾಸ್ ಅಂತೀವಿ. ಒಂದು ಟೈಮಲ್ಲಿ ನಾವು ದೇವ್ರ ಥರ ನೋಡ್ತೀವಿ ಅಪ್ಪನ. ನಮ್ಮ ದರ್ಶನ್ ಬಾಸು ನಮ್ಮ ದೇವ್ರ ಸಮಾನ. ಈಗ ಈಗಿನ ಕಾಲದಲ್ಲಿ ಮೋಸ ಮಾಡೋರು ಜನ ಸಿಕ್ಕಾಪಟ್ಟೆ ಇದ್ದಾರೆ. ಮೋಸ, ಬ ದರೋಡೆ, ಮಾತು ಬಿಟ್ಟರೆ ಸುಳ್ಳು, ಬರೀ ಸುಳ್ಳು ಹೇಳ್ತಾರೆ. ಅಂಥ ಇದು ಇಂಥ ಇಂಥ ವಿಷಯದಲ್ಲಿ ಈ ಅಪ್ಪನ ನಾವು ದೇವ್ರ ಥರ ನೋಡೋದು ಯಾಕೆಂದರೆ ಅವ್ರ ಅವ್ರು ಅವ್ರು ಹೇಳೋ ಮಾತುಗಳು ಅವ್ರು ಅವ್ರು ಸಿಕ್ಕಾಪಟ್ಟೆ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಅವ್ರ ಮಾತುಗಳು ನಮಗೆ ವೇದವಾಕ್ಯ, ತುಂಬ ಇಷ್ಟಪಡ್ತೀವಿ ಸರ್. ನಮ್ಮ ತಾಯಿ ನಮ್ಮ ತಾಯಿ ಥರ, ನಮ್ಮ ತಾಯಿ ಹೆಂಗೆ ದರ್ಶನ್ ಬಾಸ್ ಅದೇ ಥರ ನಮ್ಮ ತಾಯಿ ಥರ ಹೋಲ್ ನಮ್ಮ ತಾಯಿಗೆ ಹೋಲಿಸ್ತೀನಿ ನಮ್ಮ ಬಾಸ್ನ. ಮೂರು ದಿನ ಆಯಿತು ಡ್ಯೂಟಿ ಮಾಡೋಕೆ ನಮಗೆ ಮನಸ್ಸೇ ಬತ್ತಲ್ಲ. ಯಾಕೆ ಹೇಳಿ? ಎಷ್ಟು ಬೇಗ ನಾವು ಮೂವಿ ನೋಡ್ತೀನಿ, ನಮ್ಮ ದೇವ್ರು ನಮ್ಮ ದೇವ್ರ ದರ್ಶನ ಮಾಡ್ತೀನಿ ಅಂತ ನಾನು ಕಾಯ್ತಾ ಇದ್ದೀನಿ, ಕಾತ್ರದಿಂದ ಕಾಯ್ತಾ ಇದ್ದೀನಿ
ಯಾವ ಶೋ ಟಿಕೆಟ್ ಬುಕ್ ಮಾಡಿದ್ರೆ?
ಸರ್. ಮಿಡ್ ನೈಟ್ ಹನ್ನೆರಡು ಹನ್ನೆರಡು ಗಂಟೆ ಸರ್. ನಮ್ಮ ದೇವ್ರ ದರ್ಶನ ಮಿಡ್ ನೈಟೇ ನೋಡಬೇಕು, ನಮ್ಮ ದೇವ್ರು ನೋಡ್ಬೇಕು, ಕಣ್ಣು ತುಂಬ್ಕೋಬೇಕು. ನಾನು ನಾನು ನನಗೆ ಒಂದು ಖುಷಿ ಆಗಬೇಕು ಅಂತೇಳಿ ನಾನು ಮಿಡ್ ನೈಟು ಎಂಟುನೂರು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡಿದ್ದೀನಿ ಬ್ಲ್ಯಾಕಲ್ಲಿ ಸರ್.
ಅಂದ್ರೆ ಸಾವಿರ ರೂಪಾಯಿ ಟಿಕೆಟ್ ಇದ್ರು
ಸಾವಿರ ಅಲ್ಲ ಸರ್, ಅದು ಐದು ಸಾವಿರ ಟಿಕೆಟಲ್ಲಿ ನಮ್ಮ ಬಾಸ್ಗೆ ಹೋಗಿ ಸರ ಐದು ಸಾವಿರ ಹತ್ತು ಸಾವಿರ ಟಿಕೆಟಲ್ಲಿ ತಗೋತೀನಿ ಸರ್. ಹಾಂ ಸರ್, ನೀವೇ ನೋಡ್ತಾ ಇದ್ದಿಲ್ಲ ಸರ್ ಸೆಲೆಬ್ರೇಷನು, ನಮ್ಮ ಭಕ್ತಾದಿಗಳು ಹೆಂಗೆ ಬರ್ತಾ ಇದ್ದಾರೆ ನೋಡಿ ಸರ್.
ಅಂದ್ರೆ ಈ ಸೆಲೆಬ್ರೇಷನ್ ನೋಡಿದ್ರೆ
ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್. ಇದನ್ನ ಮೇನ್ ಥಿಯೇಟ್ರು ಅಂದರೆ ಇದೆ ಸಿದ್ದೇಶ್ವರ. ನಮ್ಮ ಅಧ್ಯಕ್ಷರು ನಮ್ಮ ಕುಮಾರಣ್ಣವರು, ಅವ್ರಿಗೆ ಸ ಅವ್ರಿಗೆ ಕೋಟಿ ಕೋಟಿ ನಮನಗಳು. ಈ ಥರ ಅರೇಂಜ್ಮೆಂಟ್ ಮಾಡವ್ರೆ, ನಮಗೂ ನಮಗೂ ಹೋಗ್ಸರ್ ಮಾಡಿದ್ದಾರೆ. ಅಭಿಮಾನಿ ಅಭಿಮಾನಿಗಳು ಹೋಗ್ಸರ್ ಮಾಡಿರೋದು ನಮ್ಗೆ ತುಂಬ ಖುಷಿ ಆಗುತ್ತೆ. ಕುಮಾರಣ್ಣಗೆ ನೂರು ವರ್ಷ ಚೆನ್ನಾಗಿರಲಿ, ನಮ್ಮ ಬಾಸು ನೂರು ವರ್ಷ ಚೆನ್ನಾಗಿರಲಿ, ನಮ್ಮಂಥ ಭಕ್ತಾದಿಗಳು ಇನ್ನೂ ಹೆಚ್ಚಾಗಲಿ, ಇನ್ನೂ ಕೋಟಿ ಕೋಟಿ ಜನ ಉತ್ಪತ್ತಿ ಆಗ್ಬೇಕು ಅವ್ರಿಗೆ
ಅಂದ್ರೆ ಇದು ಹಬ್ಬ ರೀತಿ ಆಚರಿಸ್ತಿದ್ದೀರ.
ಸರ್. ಹಬ್ಬ ಅಲ್ಲ ಸರ್, ಸರ್ ಹಬ್ಬ ಹಬ್ಬ ಅಲ್ಲ ಸರ್ ಇದು.
ದೊಡ್ಡ ಹಬ್ಬ ಇದು, ಸಂಕ್ರಾಂತಿ ಹಬ್ಬ. ಇವಾಗ
ಊರಿಗೆಲ್ಲ ನೂರು ಹಬ್ಬ ಸಾವಿರ ಹಬ್ಬ ಬರ್ಬೋದು. ನಮ್ಮಂಥ ಡಿ ಬಾಸ್ ಅಭಿಮಾನಿಗಳಿಗೆ ಇದು ಒಂದೇ ಹಬ್ಬ, ಕಾಟೇರ ಹಬ್ಬ
ನಮ್ಗೆ ಡಿ ಬಾಸ್ ಹಬ್ಬ,
ಯಾವ ನಟರು ಕೂಡ ಈ ತರದ್ ಆಚರಿಸ್
ಸರ್. ಯಾರ್ದು ಮಾಡಲ್ಲ ಸರ್. ಇಡೀ ಭಾರತೀಯ ಚಿತ್ರರಂಗದಲ್ಲಿ ಈ ಥರ ಕ್ರೇಜು ಹುಟ್ಟಕ್ಕೆ ಅಪ್ಪಂಗುಟಿ ಇರ್ಬೇಕು ಸರ್. ಅಪ್ಪಂಗುಟಿ ಇರೋ ಗಂಡಸು, ಆ ತಾಕತ್ತಿರೋ ಹೀರೋ ಅಂದರೆ ನಮ್ಮ ದರ್ಶನ್ ಬಾಸು, ನಮ್ಮ ದೇವರು, ನಮ್ಮ ದೇವರು, ನಮ್ಮ ಮನೆ ದೇವರು ಅಂತ ಹೇಳ್ತೀನಿ. ನಮ್ಮ ಮನೆ ದೇವ್ರಿಗಿಂತ ಹೆಚ್ಚಾಗಿ ಈ ದೇವರು ನಮ್ಮ ಮನೆ ದೇವರು ನನಗೆ.
ಅಂದ್ರೆ ಥಿಯೇಟ್ರಲ್ಲಿ ಕಾಟೇರ ಮುಂದೆ ಕೂರಿಸ್ತಿದ್ದೀರಲ್ಲ, ಮೂಲ ಉದ್ದೇಶ ಏನು ಅಂತ ಅದ್ರದ್ದು?
ಹೌದು ಸರ್. ಸರ್, ಕಾಟೇರಮ್ಮ ಕೂರಿಸ್ತಾರದು ಡಿ ಬಾಸ್ ಮನೆ ದೇವರು, ಕುಲ ದೇವರು ಅಂತ ನಮ್ಮ ಬಾಸ್ ಹೇಳ್ಕೊಂಡಿದ್ದಾರೆ.
ಡಿ ಬಾಸ್ ಮನೆ ದೇವ್ರು ಅಂತ
ಅದಕ್ಕೆ ಹೋಗಿ ಸರ್ ಅವರು ಭಕ್ತಾದಿಗಳು ಅದು ನಮ್ಮ ಮನೆ ದೇವರು ಅಂತ ಅಂತ ತಿಳ್ಕೊಂಡು ಇದೊಂದು ಇಷ್ಟು ಕ್ರಿಯೇಟ್ ಆಗಬೇಕು. ಯಾರು ಕೂರಿಸಿಲ್ಲ ಇಲ್ಲಿ ತನಕ, ಈ ಥರ ಕೂರಿಸ್ತಾ ಇದ್ದಾರೆ. ನಮ್ಮ ಕುಮಾರಣ್ಣ ಆಗಿರ್ಬೋದು, ಅವ್ರ ಸಂಗಡಿ ಸಂಗಡಿಗರು ಎಲ್ಲ, ಅದು ಸ್ನೇಹಿತರು ಎಲ್ಲ ಸೇರಿ ಈ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ನಮ್ಗೆ ತುಂಬ ಖುಷಿ ಆಗುತ್ತೆ ಸರ್.
ಅಂದ್ರೆ ನಾನು ಥಿಯೇಟ್ರ್ ಫುಲ್ ನೋಡ್ತಾ ಬಂದೆ, ಅದ್ದೂರಿಯಾಗಿ ರೆಡಿ ಮಾಡಿದ್ದೀರಾ.
ಹೌದು ಸರ್, ನೋಡಿ ಸರ್, ತುಂಬ ಸುತ್ತ ನೋಡಿ ನೋಡಿ ಕಟೌಟ್ಗಳು ಯಾವ ಯಾವ ರೀತಿ ನಮ್ಮ ದೇವರು ಯಾವ ರೀತಿ ಎದ್ದು ನಿಂತಿದ್ದಾರೆ ನೋಡಿ.
ಹಾ, ಎಲ್ಲಾನು ನೋಡಿ. ಅಂದ್ರೆ ಅಂದ್ರೆ ಇದು ಎಷ್ಟು ಅಭಿ- ಅಭಿಮಾನಿ ಪ್ರೀತಿಯಿಂದ ಖರ್ಚು ಮಾಡಿದ್ರಿ, ಎಷ್ಟು ವೆಚ್ಚ ಆಗಿರ್ಬೋದು ಅಂದ್ರೆ ಇದು?
ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ ನಮಗೆ. ಹೌದು ಸರ್. ಸರ್ ಸುಮಾರು ಒಂದು ಒಂದು ಖರ್ಚು ಒಂದು ಹತ್ತು ಹತ್ತರಿಂದ ಹದಿನೈದು ಲಕ್ಷ ಆಗಿದೆ ಅಂತ ಅಂದಾಜು ಹೇಳ್ತಾ ಇದ್ದಾರೆ.
ವೆಚ್ಚ ಲೆಕ್ಕ ಹಾಕಲ್ಲ ಸರ್ ಅಭಿಮಾನಿಗಳು.
ಅದಕ್ಕಿಂತ ಮೀರಿ ಅದಕ್ಕಿಂತ ಮೀರಿ ಎಕ್ಸ್ಟ್ರಾ ಖರ್ಚು ಮಾಡ್ತಾ ಇದ್ದಾರೆ ಸರ್.
ಅಂದ್ರೆ ಇದನ್ನೆಲ್ಲ ಯಾರು ನಡ್ಸೋರು ಅದೇ ಎಲ್ಲ ಅಭಿಮಾನಿಗಳು.
ಅಭಿಮಾನಿಗಳು ಸರ್, ಯಾರು ಒಂದು ರೂಪಾಯಿ ಕೊಡಲ್ಲ ಸರ್. ಅಭಿಮಾನದಿಂದ ನಮ್ಮ ದೇವ್ರಿಗೆ ಅಭಿಮಾನದಿಂದ ಮಾಡೋದು ನಾವು. ಯಾವನ ಹತ್ರ ಏನು ಒಂದು ರೂಪಾಯಿ ಕೈ ಚಾಚಲ್ಲ sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.